ಲವ್ಲಿನಲ್ಲಿ ಏನು ವಿಶೇಷ?
ಪ್ರತಿನಿತ್ಯ ನಾವು ಅನುಭವಿಸ್ತಿರುವಂತಹ, ಅಂದ್ರೆ ನಾವು ಫೇಸ್ ಮಾಡ್ತಿರುವಂತಹ ವಿಷಯಗಳು ಅದೇನು ಅನ್ನೋದನ್ನ ನೀವು ಸಿನಿಮಾಲಿ ನೋಡ್ಬೋದು. ವಸಿಷ್ಠ ಸರ್
ವಸಿಷ್ಠ ಅವರು ಬಂದಾಗ ವಿಲನ್ ಮಾಡಿದವರು, ಅವ್ರಿಗೆ ಲವ್ಲಿ ಹೆಂಗೆ ಅದು ಒಪ್ಪುತ್ತೆ ಅಂತ.
ಇವ್ರನ್ನ ಯಾಕೆ ತುಂಬಾ ಒಂದು ಸ್ಮಾಲ್ ಡ್ಯೂರೇಷನ್ ಆಗ್ಲಿ, ಒಂದು ಸ್ಮಾಲ್ ವಿಲನ್ ಕ್ಯಾರೆಕ್ಟರ್ ಎಲ್ಲ ಯಾಕೆ ಇವ್ರನ್ನ ತೋರಿಸ್ತಿದ್ದಾರೆ? ಓಕೆ, ಇವರು ಒಂದು ಲವ್ ಆಂಗಲ್ ಅಲ್ಲಿ ಸೂಟ್ ಆಗಲ್ವಾ? ಈ ಪ್ರಶ್ನೆಗಳನ್ನ ನಾನು ಅಣ್ಣಗೂ ಕೇಳ್ತಾ ಇದ್ದೆ, ವಸಿಷ್ಠ ಅವ್ರಿಗೂ ಕೇಳ್ತಾ ಇದ್ದೆ. ಓಕೆ, ನೀನ್ ಡೈರೆಕ್ಟರ್ ಆಗೋನಲ್ವಾ, ನೀನ್ ಮಾಡು, ಅದ್ ಏನ್ ಮಾಡ್ಬೇಕು, ನನ್ನ ನನ್ನಲ್ಲಿ ಏನೇನ್ ನೋಡಿದ್ಯಾ, ಯಾವ್ಯಾವ ರೀತಿ ನೀನ್ ತೋರಿಸ್ಬೇಕು ಅಂತಿದ್ಯಾ ತೋರ್ಸು ಅಂತ. ಅವಾಗ ಹೆಂಗಿತ್ತು ಅಂತಂದ್ರೆ, ಈಗ್ಲೂ ಹಂಗೇನೆ ಇರೋದು, ಮುರಳಿ ಸರ್ನ ಹೋಗಿ ತಲುಪಬೇಕು ಅಂತಂದ್ರೆ ಒಂದು ಏಳು ಜನಕ್ಕೆ ಕತೆ ಹೇಳ್ಬೇಕು. ಕತೆ ಕೇಳಿದಾಗ ತುಂಬಾ ಇಷ್ಟಪಟ್ರು. ಅಂದ್ರೆ ನಿನ್ನ ವಯಸ್ಸಿಗೆ ನೀನ್ ಈ ತರದ ಒಂದು ಸ್ಕ್ರಿಪ್ಟ್ ಅನ್ನ ನನಗೆ ಹೇಳ್ಬೇಕು ಅಂತ ಪಿಚ್ ಮಾಡ್ತಿದ್ಯಲ್ಲ, ಆ ಉದ್ದೇಶ ನನಗೆ ಇಷ್ಟ ಆಯ್ತು. ಬಟ್ ನೀನು ಡೈರೆಕ್ಟರ್ ಆಗ್ಬೇಕು ಅಂದ್ರೆ ಇವಾಗ ಇರೋ ಸ್ಟೇಜ್ ಅಲ್ಲಿ ನೀನ್ ಡೈರೆಕ್ಟರ್ ಆಗೋದಕ್ಕಾಗಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ವಿಜಯ್ ಭರಮಸಾಗರ. ಇವತ್ತು ನಮ್ಮ ಜೊತೆ ಇದ್ದಾರೆ ಲವ್ಲಿ ಸಿನಿಮಾದ ನಿರ್ದೇಶಕ Chethan Keshav. Hi Keshav, ಹೇಗಿದ್ದೀರಿ?
Hi sir. ಸೂಪರ್ ಸರ್, ನೀವು?
ಸೂಪರ್. ನಿಮ್ ಲವ್ಲಿ ನೋಡ್ತಾ ಇದ್ದೆ, ಲವ್ಲಿ ಪೋಸ್ಟರ್ ಹೇಗಿದೆಯೋ ಸಿನಿಮಾನು ಹಾಗೆ ಅನ್ಸ್ತಾ ಇದೆ.
ಹಾಂ ಸರ್,
ಆಲ್ರೆಡಿ ನಾನು Trailer ನೋಡಿದೆ, trendy ಆಗಿದೆ, ಸಕ್ಕತ್ತಾಗಿದೆ.
thank you sir, thank you. Yes, thank you sir, thank you.
ಆಮೇಲೆ ಅದರಲ್ಲಿ ಮೂರ್ನಾಲ್ಕು ಶೇಡು ಕಾಣ್ತದೆ ಹೀರೋಗೆ.
ಹೌದು ಹೌದು,
ಹಂಗಾದ್ರೆ ಇಡೀ ಸಿನಿಮಾದ ಕತೆ ವ್ಯತೆ, ಕಷ್ಟಪಟ್ಟಿದ್ದು ಎಲ್ಲ ಹೇಳ್ಬೇಕು.
ಎಸ್ ಎಸ್, ಖಂಡಿತ.
ಅದಕ್ಕಿಂತ ಮೊದಲು ಚೇತನ್ ಕೇಶವ ಯಾರು, ಏನು, ಹೇಗೆ ಬಂದರು ಇಂಡಸ್ಟ್ರಿಗೆ ಅನ್ನೋದು ಒಂಚೂರು ಮಾತಾಡ್ತಾನೆ ಹೇಳಿ ಸರ್.
ಎಸ್ ಸರ್, ನಾನು ಬಂದು ಚೇತನ್ ಕೇಶವ್ ಅಂತ.
ಹ್ಮ್
ಸೊ ನನಗೆ ಸಿನಿಮಾ ಮೇಲೆ ಒಲವು ಬಂದಿದ್ದು ಸ್ಕೂಲ್ ಡೇಸಿಂದಾನೆ.
ಹ್ಮ್
ಲೈಕ್ ಆವಾಗ ಆಲ್ಮೋಸ್ಟ್ ನಾನು ಮಲಗೋಕ್ಕೂ ಮುಂಚೆ ಲವ್ ಗುರು ಅಂತ ಒಂದು ಕಾರ್ಯಕ್ರಮ ಬರ್ತೈತೆ ಎಫ್ ಎಮ್ ಎ, ಅದನ್ನು ಕೇಳಿ ಕೇಳಿ ಮಲಗ್ತಾ ಇದ್ದೆ ನಾನು.
ಹೌದು.
ಅದನ್ನು ಸಾರಿ ಕೇ ಅದನ್ನು ಕೇಳ್ತಾ ಮಲಗ್ತಾ ಇದ್ದೆ ನಾನು. ಸೊ ನಂತರ ನಾನು ನನ್ನ ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡ್ತಾ ಇದ್ದೆ. ಸೊ ನಿನ್ನೆ ಈ ಥರದ್ದು ಒಂದು ಇನ್ಸಿಡೆಂಟ್ ನಡೆದಿತ್ತು, ಅದನ್ನು ಲವ್ ಗುರು ಅವ್ರು ಹೇಳ್ತಾ ಇದ್ರು ಅಂತ. ಅವ್ರಿಗೇನಂತಂದ್ರೆ, ನೀನು ತುಂಬ ಚೆನ್ನಾಗಿ ನರೇಟ್ ಮಾಡ್ತಾ ಇದೀಯಾ, ಸೊ ಅವ್ರು ಏನು ಒಂದು ಇಂಟೆನ್ಸಿಟಿಲಿ ಹೇಳ್ತಾರೋ ಅದೇ ಥರ ಹೇಳ್ತಾ ಇದೆಯಾ, ನಿನ್ನ ನರೇಷನ್ ಸ್ಟೈಲ್ ಇಷ್ಟ ನನಗೆ, ಸೊ ನಾವು ಕೂಡ ಅದೇ ಒಂದು ಮೂಡಿಗೆ ಹೋಗ್ತಾ ಇದ್ವಿ ಅಂತ. ಅಲ್ಲಿಂದ ನನಗೆ ಅದೇನೋ ಗೊತ್ತಿಲ್ಲ, ಕತೆಗಳನ್ನ ಬರೆಯೋದಾಗಿರ್ಲಿ ಇಲ್ಲ ಅದನ್ನು ಯಾರಿಗಾದ್ರೂ ಹೇಳೋದಾಗಿರ್ಲಿ ಏನೋ ಒಂದು ಖುಷಿ ಕೊಡ್ತಾ ಇತ್ತು. ನಂತರ ಒಂದು ಕಾಲೇಜ್ ಡೇಸ್ ಅಂತ ಬಂದಾಗ ಸೀರಿಯಸ್ ಆಗಿ ಡಿಸೈಡ್ ಮಾಡಿದೆ, ಇಲ್ಲ ನಾನು ಡೈರೆಕ್ಷನ್ ಮಾಡಬೇಕು, ಡೈರೆಕ್ಟರ್ ಆಗಬೇಕು ಅಂತ. ಸೊ ಅಲ್ಲಿಂದನೇ ಒಂದು ಸ್ಕ್ರಿಪ್ಟನ್ನು ನಾನು ಡೆವಲಪ್ ಮಾಡ್ತಾನೆ ಇದ್ದೆ. ಸೊ ಒಂದು ಟೈಮಲ್ಲಿ ರಥವರ ಅಂತ ಒಂದು ಸಿನಿಮಾ ಬಂದಿತ್ತು, ತುಂಬ ನೆಕ್ಸ್ಟ್ ಲೆವೆಲ್ಗೆ ಒಂದು ಕ್ರೇಜ್ ಅದು, ಆಫ್ಟರ್ ಉಗ್ರಂ ಮುರಳಿ ಸರ್.
ಹ್ಮ್ ಬಂಡಿ ಚಂದ್ರಶೇಖರ್. ಹೌದು,
ಸೊ ನಾನು ಹೆಂಗಾದ್ರೂ ಮಾಡಿ ಈ ಒಂದು ಕತೆನ ಮುರಳಿ ಸರ್ಗೆ ಹೇಳ್ಬೇಕು, ನನಗೇನು ಗೊತ್ತಿಲ್ಲ, ಸಿನಿಮಾಗಳು ಮಾಡಿಲ್ಲ ಏನಿಲ್ಲ, ಸಿನಿಮಾಗಳನ್ನ ನೋಡಿ ನಾನು ಒಬ್ಬ ಡೈರೆಕ್ಟರ್ ಆಗಬೇಕು ಅಂತ ನಾಲೆಜ್ ಕೂಡ ಇಲ್ಲ.
ಓಕೆ
ಟೆನ್ ಇಯರ್ಸ್ ಬ್ಯಾಕ್ ಅಂದ್ರೆ ಅವಾಗ ಒಂದು ಇಪ್ಪತ್ತು ವರ್ಷ ನನಗಷ್ಟೇ. ಸೊ ನಾಲೆಜ್ ನಾಲೆಜ್ ಕೂಡ ಇಲ್ಲ. ಸಮವ್ ಅವರ ಮ್ಯಾನೇಜರ್ಸ್ ನಂಬರ್ಸ್ನ ಕಲೆಕ್ಟ್ ಮಾಡಿಕೊಂಡು ಸುಮಾರು ಒಂದು ಟೂ ಮಂತ್ಸ್ ಫಾಲೋ ಅಪ್ ಮಾಡಿದ್ರು.
ಓಕೆ
ಸೊ ಅವಾಗ ಹೆಂಗಿತ್ತು ಅಂತಂದ್ರೆ, ಈಗಲೂ ಹಂಗೇನೆ ಇರೋದು, ಮುರಳಿ ಸರ್ನ ಹೋಗಿ ತಲುಪಬೇಕು ಅಂತಂದ್ರೆ ಒಂದು ಏಳು ಜನಕ್ಕೆ ಕತೆ ಹೇಳ್ಬೇಕು.
ಫಸ್ಟು ಹೌದು ಹೌದು ಕರೆಕ್ಟ್.
ಫಸ್ಟ್ ಡೈರೆಕ್ಟ್ ಮುರಳಿ ಸರ್ ಹೋಗೋಕ್ಕಾಗಲ್ಲ, ಒಂದು ಏಳು ಹಂತಗಳನ್ನ ದಾಟಿ ಆಮೇಲೆ ಓಕೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತಂದ್ರೆ ಫಿಲ್ಟರ್ ಹಾಗೆ ಆಮೇಲೆ ಮುರಳಿ ಸರ್ಗೆ ಹೋಗುತ್ತೆ.
ಹ್ಞೂ
ಸೊ ಒಂದು ಟೂ ಮಂತ್ಸ್ ಫಾಲೋ ಅಪ್ ಮಾಡಿದೆ. ಪುನೀತ್ ಪುನೀತ್ ಅಣ್ಣ ಅಂತ ಅವರು ಫೈನಲಿ ಸರಿ ಆಯ್ತು ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕೆ ಜಿ ಎಫ್ ಆಫೀಸ್ಗೆ ಕರ್ಕೊಂಡು ಹೋದ್ರು.
ಕರ್ಕೊಂಡು ಹೋಗ್ತೀನಿ. ಹ್ಞೂ
ಸೊ ಕೆ ಜಿ ಎಫ್ ಆಫೀಸ್ಗೆ ಹೋದಾಗ ಅಲ್ಲಿ ನರ್ತನ್ ಸರ್ ಪರಿಚಯ ಆಯಿತು ನನಗೆ. ಸೊ ಅವಾಗ ಅವರು ಕೆ ಜಿ ಎಫ್ಗೆ associate director.
ಹ್ಞೂ
So Narthan sir ಪರಿಚಯ ಆಯಿತು. ಸೊ ನರ್ತನ್ ಸರ್ಗೆ ನನ್ನ ಕತೆ ಹೇಳ್ಬೇಕಾಯ್ತು.
ಹ್ಞೂ
ಸೊ ಅಲ್ಲಿ ಕತೆ ಹೇಳಿದೆ. ಅದಾದ್ಮೇಲೆ ಮನೆಗೆ ಬಂದೆ ನಾನು ಅಷ್ಟೇ. ಒಂದು ಟೂ ಡೇಸ್ ಫೋನ್ ಇಲ್ಲ. ಆಮೇಲೆ ಫೋನ್ ಬಂತು, ಏನೋ ಅಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತೆ, ಅಷ್ಟೊಂದು ಇಂಪ್ರೆಸ್ ಆಗಿದ್ದಾರೆ, ಮುರಳಿ ಸರ್ ಕೇಳಬೇಕು ಅಂತಾರೆ ಬಾ ಅಂತ. ನನಗೆ ಗೊತ್ತಿತ್ತು ಈ ಥರ ಹಂತಗಳಿದೆ ಅಂತ.
ಓಕೆ.
ನೆಕ್ಸ್ಟ್ ಕಟ್ ಮಾಡಿದ್ರೆ Murali sir direct Murali sir ಮನೆಗೆ ಹೋಗಿದ್ದೀನಿ, ಮುರಳಿ ಸರ್ welcome ಮಾಡ್ತಿದ್ದಾರೆ. ತುಂಬ ಚಿಕ್ಕ ಹುಡುಗ ನಾನು. ಸೊ ಮುರಳಿ ಸರ್ ಈ ಥರ ತುಂಬ ಇಂಪ್ರೆಸ್ ಆಗಿದ್ದಾರೆ ಕಣೋ ಎಲ್ಲರೂ, ಸೊ ಹೇಳು ಕತೆ ಕೇಳೋಣ ಅಂತ. ಸೊ ಕತೆ ಕೇಳಿದಾಗ ತುಂಬ ಇಷ್ಟಪಟ್ಟರು. ಅಂದರೆ ನಿನ್ನ ವಯಸ್ಸಿಗೆ ನೀನು ಈ ಥರದ್ದು ಒಂದು ಸ್ಕ್ರಿಪ್ಟನ್ನು ನನಗೆ ಹೇಳ್ಬೇಕು ಅಂತ ಪಿಚ್ ಮಾಡ್ತಿದ್ಯಲ್ಲ, ಆ ಉದ್ದೇಶ ನನಗೆ ಇಷ್ಟ ಆಯಿತು. ಬಟ್ ನೀನು ಡೈರೆಕ್ಟರ್ ಆಗಬೇಕು ಅಂದರೆ ಇವಾಗ ಇರೋ ಸ್ಟೇಜಲ್ಲಿ ನೀನು ಡೈರೆಕ್ಟರ್ ಆಗೋದಕ್ಕಾಗಲ್ಲ. ಕತೆ ಮಾಡ್ಕೊಂಡಿದ್ಯಾ, ಬಟ್ ಸಿನಿಮಾ ಅಂತ ಬಂದಾಗ ಅದಕ್ಕೊಂದು ರೀತಿಗಳಿರುತ್ತೆ, ಸ್ಕ್ರೀನ್ ಪ್ಲೇ ಅಂತೆಲ್ಲ ಒಂದು ಲೈನಪ್ಸ್ ಇರುತ್ತೆ. ಇದನ್ನ ನೀನು ಮಾಡಬೇಕು, ನೀನು ನಿಜವಾಗ್ಲೂ ಒಬ್ಬ ಡೈರೆಕ್ಟರ್ ಆಗಬೇಕು ಅಂದ್ರೆ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ. ಬಟ್ ನೀನು ಒಂದು ಮೂರಿಂದ ನಾಲ್ಕು ವರ್ಷ ಡೆಡಿಕೇಟ್ ಮಾಡಬೇಕು, ಯಾರಾದರೂ ಡೈರೆಕ್ಟರ್ ಅಂತ ಕೆಲಸ ಕಲಿಬೇಕು.
ಕೆಲಸ ಕಲಿತು.
ಇದನ್ನ ನೀನು ಮಾಡ್ತೀಯ ಅಂದ್ರೆ ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ. ಅದು ತುಂಬ ದೊಡ್ಡ ವಿಷಯ ಅದು ಆ್ಯಕ್ಚುಲಿ.
ಹೌದು ಹೌದು ಸಜೆಷನ್ ಕೊಡೋದು ತಗೋಬೇಕಲ್ಲ.
ಸೊ ಹಾ ಸೊ ನಂತರ ಇಮಿಡಿಯೇಟ್ ನನ್ನನ್ನು ಪ್ರಶಾಂತ್ ಸರ್ ಟೀಮ್ಗೆ ಜಾಯಿನ್ ಮಾಡಿಸಿದ್ರು. ನಾನು ಜಾಯಿನ್ ಆಗುವಂಥ ಒಂದು ಟೈಮಲ್ಲಿ ನರ್ತನ್ ಸರ್ ಮಫ್ತಿ ಮಾಡ್ತಾರೆ ಅನ್ನೋದು ಡಿಸೈಡ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಮುರಳಿ ಸರ್ ನನಗೆ ಈ ಹುಡುಗ ಬೇಕು ಅನ್ನೋ ರೀತಿಯಲ್ಲಿ ನನ್ನನ್ನು ಸೇರಿಸಿದ್ರಿಂದ, ಸರ್ ಈಗ ನಂದೇ ಸಿನಿಮಾ ಅಲ್ವಾ, ನೀನು ನರ್ತನ್ ಸರ್ಗೆ ಅಸಿಸ್ಟ್ ಮಾಡು ಅಂದ್ಬಿಟ್ಟು ಮಫ್ತಿಗೆ ನನ್ನನ್ನು ಸಜೆಸ್ಟ್ ಮಾಡಿದೆ. ಬಟ್ ನಮ್ಮ ನರ್ತನ್ ಸರ್ ಎಷ್ಟು ಪರ್ಟಿಕ್ಯುಲರ್ ಅಂದ್ರೆ ಅಷ್ಟು ಈಸಿ ಅಲ್ಲ ಒಪ್ಸೋದಾಗಿರ್ಲಿ, ಅವ್ರ ಟೀಮ್ಗೆ ಜಾಯ್ನ್ ಆಗೋದಾಗಿರ್ಲಿ.
ಒಪ್ಸೋದು.
ಯಾಕಂದ್ರೆ ಅವ್ರದ್ದು ಫಸ್ಟ್ ಸಿನಿಮಾ, ಅವ್ರಿಗೂ ಭಯ ಇರುತ್ತೆ ಒಂದು ಒಳ್ಳೆ ರೈಟ್ ಟೀಮ್ನ ಚೂಸ್ ಮಾಡಬೇಕು ಅಂತ. ಬಟ್ ನನಗೆ ಅದು ಈಸಿನೇ ಆಗೋಯ್ತು, ಯಾಕಂದ್ರೆ ಮುರಳಿ ಸರ್ ಇನ್ಫ್ಲೂಯೆನ್ಸ್ ಇಂದ. ಅಲ್ಲಿ ತನಕ ನನಗೂ ಮುರಳಿ ಸರ್ಗೆ ಯಾವುದು ಪರಿಚಯನೇ ಇಲ್ಲ ಸರ್. ಬಟ್ ಅವರು ಈ ಹುಡುಗ ಬೇಕು ನನಗೆ ಅನ್ನೋ ರೀತಿ, ಅವನ್ನ ರೆಡಿ ಮಾಡಿ ಅನ್ನೋ ರೀತಿ. ಸೊ ಅಲ್ಲಿಂದ ಮಫ್ತಿಲಿ ನನಗೆ ಕೆಲಸ ಸಿಕ್ತು. ಇವತ್ತಿಗೆ ಆಕ್ಷನ್ ಕಟ್ ಹೇಳಿ ಒಂದು ಸಿನಿಮಾನ ರಿಲೀಸಿಗೆ ತಂದಿದ್ದೀನಿ ಅಂದ್ರೆ ಇನ್ನು ಎಲ್ಲ ಕ್ರೆಡಿಟ್ಸು ನನ್ನ ಗುರುಗಳು ನರ್ತನ್ ಸರ್ಗೆ ಸಲ್ಲತ್ತೆ.
ಸರಿ, ಎಸ್ ಎಸ್ ಓಕೆ. ನಿಮ್ಮ ಲವ್ಲಿ ಲವ್ಲಿ ಟೈಟಲ್ ಇಟ್ಟ ತಕ್ಷಣ ನಮಗೆ ಇದೇನು ಲವ್ಲಿ, ಫೈರ್ ಅಂಡ್ ಲವ್ಲಿ ಕೇಳಿದ್ವಿ, ಇದೇನು ಲವ್ಲಿ?
ಎಸ್, ಹಾ, ಲವ್ಲಿ
ಓಕೆ, ಲವ್ಲಿ ಅಂದರೆ ಅತಿ ಸುಂದರ, ಸಿನಿಮಾನ ಕೂಡ ಸುಂದರವಾಗಿ ಇರುತ್ತೆ ಅಂತ ನಾವು ಭಾವಿಸಿದ್ವಿ.
ಖಂಡಿತ.
ಆದರೆ ನಿಮ್ಮ ಹೀರೋ ವಸಿಷ್ಠ ಅವರು ಬಂದಾಗ ಲವ್ಲಿ ಅಂದ ತಕ್ಷಣ ಇದೇನು ವಸಿಷ್ಠನ ಹಾಕೊಂಡು ಲವ್ಲಿ ಮಾಡ್ತಾರ ಅನ್ನೋ ಪ್ರಶ್ನೆಗಳು ಬಂದ್ವು.
ವಸಿಷ್ಠ ಸಿಂಹ. ಹೌದು ಹೌದು
ಯಾಕಂದ್ರೆ ಅದು ನೋಡಿದ್ರೆ ರಾಕ್ ಕ್ಯಾರೆಕ್ಟ್ರು, ವಿಲನ್ ಮಾಡಿದವರು, ಹಂಗೆ ಹಿಂಗೆ ವಾಯ್ಸ್ ಹಂಗಿದೆ, ಅವ್ರಿಗೆ ಲವ್ಲಿ ಹೆಂಗೆ ಅದು ಒಪ್ಪುತ್ತೆ ಅಂತ.
ಹೌದು ಹೌದು.
ಫೈನಲಿ ನೀವು ಸಿನಿಮಾ ಮಾಡಿದ್ರೆ ಈಗ ಜೂನ್ ಹದಿನಾಲ್ಕಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತದೆ.
ಎಸ್
ಎಸ್, ನಿಮ್ಮ ಲವ್ಲಿ ಹುಟ್ಟಿದ್ದ ರೀತಿ ಹೇಳಿ.
ಸರ್, ಮಫ್ತಿ ಮಫ್ತಿಲಿ ನಾನು ಕೆಲಸ ಮಾಡ್ಬೇಕಾದ್ರೆ ವಸಿಷ್ಠನ ಪರಿಚಯ ಆದ್ರು, ತುಂಬ ಹತ್ರ.
ಹ್ಞೂ ಓಕೆ.
ಸೊ ಅವರು ನನ್ನಲ್ಲಿ ಏನು ನೋಟಿಸ್ ಮಾಡಿದ್ರೋ ಗೊತ್ತಿಲ್ಲ.
ಹ್ಞೂ
ಸೊ ಓಕೆ, ನನ್ನ ಜೊತೆ ಟ್ರಾವೆಲ್ ಆಗು ಅಂತ ನನಗೆ ಅವರು ಕೂಡ ಈಗ ಮುರಳಿ ಸರ್ ಹೆಂಗೆ ನನಗೆ ಆಪರ್ಚುನಿಟಿ ಕೊಟ್ಟರು, ಅದೇ ರೀತಿ ವಸಿಷ್ಠಣ್ಣನು ಕೂಡ ಅವರ ಸಿನಿಮಾಗಳಲ್ಲಿ ಕೆಲಸ ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ರು. ಇಲ್ಲಿ ನರ್ತನ್ ಸರ್ ಜೊತೆನೂ ಇದೆ, ಮತ್ತೆ ವಸಿಷ್ಠ ಅವ್ರ ಜೊತೆನೂ ಅವರ ಸಿನಿಮಾಗಳಲ್ಲೂ ಕೂಡ ನಾನು ಕೆಲಸ ಮಾಡ್ತಾ ಇದ್ದೆ. ಆವಾಗ ನನಗೆ ಯಾವಾಗಲೂ ಕಾಡ್ತಾ ಇದ್ದಂಥ ಒಂದು ವಿಷಯ ಏನಂದ್ರೆ, ಇಷ್ಟು ಒಳ್ಳೆ ನಟ ಯಾಕೆ ಇವ್ರಿಗೊಂದು ಒಳ್ಳೆ ಪಾತ್ರಗಳು ಸಿಗ್ತಾ ಇಲ್ಲ, ಇವ್ರನ್ನ ಯಾಕೆ ತುಂಬಾ ಒಂದು ಸ್ಮಾಲ್ ಡ್ಯೂರೇಷನ್ಗಾಗ್ಲಿ ಒಂದು ಸ್ಮಾಲ್ ವಿಲನ್ ಕ್ಯಾರೆಕ್ಟರ್ ಎಲ್ಲ ಯಾಕೆ ಇವ್ರನ್ನ ತೋರಿಸ್ತಿದ್ದಾರೆ, ಯಾಕೆ ಒಳ್ಳೊಳ್ಳೆ ಪಾತ್ರಗಳನ್ನ ಬರೀತಾ ಇಲ್ಲ, ಓಕೆ ಇವರು ಒಂದು ಲವ್ ಆಂಗಲ್ ಅಲ್ಲಿ ಸೂಟ್ ಆಗಲ್ವಾ, ಈ ಪ್ರಶ್ನೆಗಳನ್ನ ನಾನು ಅಣ್ಣಗೂ ಕೇಳ್ತಾ ಇದ್ದೆ, ವಸಿಷ್ಠ ಅವ್ರಿಗೂ ಕೇಳ್ತಾ ಇದ್ದೆ.
ತೋರಿಸಿ
ಸೊ ಅವ್ರು ಏನಂತ, ನಾನು ಏನ್ ಮಾಡ್ಲಿ, ಯಾರು ಬರೀತಾ ಇಲ್ಲ, ಯಾರು ತರ್ತಾ ಇಲ್ಲ. ಓಕೆ ನೀನ್ ಡೈರೆಕ್ಟ್ ಆಗೋನಲ್ವಾ, ನೀನ್ ಬರೀ, ನೀನ್ ಮಾಡು, ನಿನಗೆ ನಾನು ಫ್ರೀ ಡೇಟ್ಸ್ ಕೊಡ್ತೀನಿ.
ಬರೀ ನೋಡೋಣ. ಓಕೆ. ಹ್ಮ್
ಅಂದ್ರೆ ಮೊದಲಿಗೆ ನನ್ನ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತಾನೆ ಪರಿಚಯ ಆಗಿದ್ದು, ನಂತರ ತಮ್ಮ ಆಗಿದ್ದು.
ಹ್ಮ್ ಹ್ಮ್
ಸೊ ಅವ್ರು ಅದನ್ನೇ ಇದ್ರು, ತಮ್ಮ ಅಂತ ನಾನು ನಿಂಗೆ ಮಾತು ಹೇಳ್ತಾ ಇಲ್ಲ, ನೀನ್ ಡೈರೆಕ್ಟರ್ ಆಗಕ್ಕೆ ಬಂದಿದ್ದೆ ಅಲ್ವಾ, ನಿನ್ ಮೇಲೆ ನನ್ನ ನಂಬಿಕೆ ಇದೆ, ನೀನ್ ಮಾಡು, ಫ್ರೀ ಡೇಟ್ಸ್ ಕೊಡ್ತೀನಿ, ಅದ್ ಏನ್ ಮಾಡ್ಬೇಕು, ನನ್ನ ನನ್ನಲ್ಲಿ ಏನೇನ್ ನೋಡಿದ್ಯಾ, ಯಾವ್ಯಾವ ರೀತಿ ನೀನ್ ತೋರಿಸ್ಬೇಕು ಅಂತಿದ್ಯಾ ತೋರಿಸು ಅಂತ.
ಮಾಡಿ. ಹ್ಮ್ ಹ್ಮ್
ಆವಾಗ ನಾನು ಲವ್ಲಿ ಅನ್ನೋ ಒಂದು ಸ್ಕ್ರಿಪ್ಟ್, ಇವಾಗ ಏನಿದೆಯೋ ಟೈಟಲ್ ಕೂಡ ಅವಾಗಲೂ ಲವ್ಲಿನೇ ಇತ್ತು, ನಾ ಅದನ್ನ ಪಿಚ್ ಮಾಡಿದೆ. ಅಣ್ಣ ಈಗ ನಿಮ್ಮನ್ನ ಮಾಸ್ ಮತ್ತೆ ರಗಡ್ ಲುಕ್ ಅಲ್ಲಿ ನೋಡಿದಾರೆ, ಇಷ್ಟಪಡ್ತಿದ್ದಾರೆ ನಿಜ, ಬಟ್ ಯಾಕೆ ನೀವು ಒಬ್ಬ ಲವರ್ ಬಾಯ್ ಕಾಣಿಸ್ಬಾರ್ದು, ಯಾಕೆ ನೀವು ರೊಮ್ಯಾನ್ಸ್ ಮಾಡೋರು ಯಾರು ನೋಡಲ್ವಾ, ಇಲ್ಲ ನಿಮ್ ಫೇಸ್ ಇಷ್ಟಕ್ಕೆ ಮಾತ್ರ ಫಿಕ್ಸ್ ಅಂತ ಯಾಕೆ ಫೀಲ್ ಮಾಡ್ತಿದ್ದೀರಾ, ಹಾ ಯಾಕೆ ಫೀಲ್ ಮಾಡ್ತಾ ಇದ್ದೀರಾ ಅಣ್ಣ, ನಿನಗೆ ಕಾನ್ಫಿಡೆಂಟ್ ಇದೆ, ನನ್ನ ತೋರಿಸ್ಬಲ್ಲೆ, ನನ್ನ ಹತ್ರ ಕಾಮಿಡಿ ಮಾಡಿಸ್ಬಲ್ಲೆ, ಅದು ಜನಕ್ಕೆ ತಲುಪುತ್ತೆ, ಇಷ್ಟ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಅನ್ನೋ ಮಾಡು ಚಿನ್ನ ಅಂತ.
ಫಿಕ್ಸ್ ಅಂತ ನೀವು ಯಾಕೆ ಫೀಲ್ ಮಾಡ್ತಾ ಇದ್ದೀರಾ? ಹ್ಮ್
ಸೊ ಅಲ್ಲಿಂದ ನಾವು ನಮ್ಮಲ್ಲಿ ಎಷ್ಟು ಹಠ ಇದೆಯೋ ಅಷ್ಟೇ ಹಠ ಇರುವಂತ ಒಂದು ಪ್ರೊಡಕ್ಷನ್ ಹೌಸ್ ಬೇಕು ಅಂತ ಹುಡುಕ್ತಾ ಇದ್ವಿ.
ಕರೆಕ್ಟ್.
ಯಾಕೆಂದ್ರೆ ಈಗ ಸಿನಿಮಾ ಅಂತ ಹಾ ಸಿನಿಮಾ ಅಂತ ಬಂದಾಗ ಏನಾಗುತ್ತೆ ಸರ್, ಆ ಪ್ಯಾಷನ್ ಜೊತೆಗೆ ಬಿಸ್ನೆಸ್ ಅನ್ನೋದು ಕೂಡ ಬರುತ್ತೆ.
ಬೇಕಲ್ಲ, ಜಸ್ಟಿಸ್ ಕೊಡಬೇಕು, ಸ್ಟ್ರಾಂಗ್ ಆಗಿರ್ಬೇಕು ಅದನ್ನು.
ಹೌದು.
ಹ್ಮ್
ಸೊ ಬಿಸ್ನೆಸ್ ಅನ್ನೋದನ್ನ ಬಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಬರುವಂತಹ ಪ್ರೊಡಕ್ಷನ್ ಹೌಸ್ಗೋಸ್ಕರ ನಾನು ಅಣ್ಣ ಹುಡುಕ್ತಾನೆ ಇದ್ದೆ.
ಹ್ಮ್ ಹ್ಮ್
ಓಕೆ ಸಿಗುತ್ತೆ ಸಿಗುತ್ತೆ, ಅದು ಒಂದು ಮೂರು ವರ್ಷ ಕಳೆದೋಯ್ತು. ನಂತರ ನನಗೆ ಬಾಲು ಸರ್, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಅವರ ಪರಿಚಯ ಆಗಿ ಅವ್ರಿಗೆ ಕತೆ ಹೇಳಿದಾಗ ಅವ್ರು ತುಂಬಾ ಇಂಪ್ರೆಸ್ ಆದರು. ಅವರು ಕೂಡ ಅಷ್ಟೊತ್ತಿಗಾಗಲೇ ಒಂದು ಎರಡು ಸಿನಿಮಾ ಕಮಿಟ್ ಆಗಿದ್ರು, ಇವಾಗ ಲಾಸ್ಟ್ ರಿಲೀಸ್ ಆದಂಥ ಕೈವಾ ಪ್ರೊಡ್ಯೂಸರು.
ಹೌದು, ಕೈವಾ.
ಸೊ ಅವಾಗ ಅವರು ಓಕೆ ಕತೆ ತುಂಬಾ ಚೆನ್ನಾಗಿದೆ, ನೀನು ಹೊಸಬ, ಮತ್ತೆ ವಸಿಷ್ಠ ಅವ್ರದ್ದು ಮಾರ್ಕೆಟು ಇದು ಯಾವುದು ನಮಗೆ ಬೇಡ, ಇದನ್ನ ನಾವು ಕೇಳೋದು ಇಲ್ಲ, ನಿನ್ ಕತೆ ಏನು ಹೇಳಿದ್ಯಾ ಹಂಗೆ ನಮ್ಗೆ ಸಿನಿಮಾ ಮಾಡ್ಕೊಡು, ನಿನಗೆ ನಾನೇನು ಪ್ರೊವೈಡ್ ಮಾಡಬೇಕು ಅಂದ್ರೆ ನಮ್ಮ ಅಭುವನಸ ಸಂಸ್ಥೆಯಿಂದ ಏನೆಲ್ಲ ಪ್ರೊವೈಡ್ ಮಾಡ್ಬೇಕು ಮಾಡ್ಕೊಡ್ತೀವಿ, ಏನು ಕಾಂಪ್ರಮೈಸ್ ಮಾಡಲ್ಲ ಅಂತ.
ಹ್ಮ್ ಹ್ಮ್ ಏನು ಬೇಕು ನಾವು ಮಾಡ್ತೀವಿ.
ಸೊ ಅಲ್ಲಿಂದ ಲವ್ಲಿ ಪಯಣ ಶುರು ಸರ್.
ಶುರು ಆಯ್ತು. ಓಕೆ, ಇದು ಟ್ರೂ ಇನ್ಸಿಡೆಂಟ್ ಬೇಸ್ಡ್ ಮೇಲೆ ಮಾಡಿರೋಂಥದ್ದು ಕತೆ.
ಹೌದು ಹೌದು
ಸಾಕಷ್ಟು ನೈಜ ಘಟನೆ ಹಿಡ್ಕೊಂಡು ಮಾಡಿರೋಂಥ ಸಿನಿಮಾಗಳು ಬಂದಿದೆ.
ಹೌದು
ಸೊ ಲವ್ಲಿನಲ್ಲಿ ಏನು ವಿಶೇಷ?
ಸರ್, ಲವ್ಲಿ ಹೊರ್ಗಡೆ ಯಾವುದೋ ಒಂದು ಪಾತ್ರದ ಕಥೆನ ನಾನು ಹೇಳಕ್ ಹೋಗ್ತಾ ಇಲ್ಲ ಸರ್.
ಹ್ಮ್ ನಮ್ಮೊಳಗಿನ ಕಥೆ.
ನಮ್ಮ ಬದುಕಲ್ಲಿ ಪ್ರತಿನಿತ್ಯ ನಾವು ಅನುಭವಿಸ್ತಿರುವಂತಹ, ಅಂದ್ರೆ ನಾವು ಫೇಸ್ ಮಾಡ್ತಿರುವಂತಹ ವಿಷಯಗಳು, ಮತ್ತೆ ನಮಗ್ ಗೊತ್ತಿಲ್ಲದೇನೆ ಸೊಸೈಟಿಗೆ ಯಾವ ರೀತಿ ಪ್ರಾಬ್ಲಮ್ಸ್ ಆಗ್ತಿದೆ ನಾವು ಅದನ್ನ ನೋಟಿಸ್ ಮಾಡ್ತಾ ಇಲ್ಲ.
ಹ್ಮ್ ಎಸ್. ಹ್ಮ್ ಓಕೆ.
ಬಟ್ ನಾನು ಹೇಳಕ್ ಹೋಗ್ತಾ ಇರೋದು ಲವ್ಲಿಲಿ ಒಂದು ಲವ್ ಸ್ಟೋರಿ, ಆ, ಒಬ್ಬ ಗ್ಯಾಂಗ್ಸ್ಟರ್ ಬಂದು ಪ್ರೀತಿಲಿ ಬೀಳ್ತಾರೆ ಅಂದ್ರೆ ಟ್ರೈಲರ್ ಅಲ್ಲಿ ಹೇಳಿದೀವಲ್ಲ, ಅಲ್ಲಿಂದ ಜನನಿ ಅನ್ನೋ ಒಂದು ಹೀರೋಯಿನ್ ಸಿಗ್ತಾರೆ, ಅಲ್ಲಿಂದ ಆತ ಆ ಒಂದು ಅನಾಥ ಆಗಿದ್ದವನ್ಗೆ ಒಂದು ಜೀವನ ಸಿಗುತ್ತೆ. ಅಷ್ಟೇ ಅಲ್ಲ, ಅದನ್ನ ಬಿಟ್ಟು ಯೂನಿವರ್ಸಲ್ ಆಗಿ ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ನ ಇಟ್ಕೊಂಡು ಮಾಡಿರುವಂತ ಸಿನಿಮಾ ಇದು. ಅದೇನು ಅನ್ನೋದನ್ನ ನೀವು ಸಿನಿಮಾಲಿ ನೋಡ್ಬೇಕಾಗುತ್ತೆ ಸರ್.
ಓಕೆ, ಲವ್ಲಿ ಬೆಂಗಳೂರಿಂದ ಲಂಡನ್ವರೆಗೂ ಹೋಗುತ್ತೆ.
ಹೌದು
ಲಂಡನ್ ಕತೆ ಪೂರಕವಾಗಿದೆಯಾ ಅಥವಾ ಶೂಟ್ ಮಾಡ್ಬೇಕಂತ ಮಾಡಿದ್ದ ಅಂತ?
ಸರ್, ಲಂಡನ್ ಅನ್ನೋದು ನಾನು ಹೇಳಿದ್ನಲ್ಲ, ಲವ್ಲಿ ಅಂತ ಕತೆ ಬರೆದು ರಿಯಲ್ ಇನ್ಸಿಡೆಂಟ್ಸ್ಗಳನ್ನ ಒಳಗಡೆ ಪ್ಲೇಸ್ ಮಾಡಿದಾಗ ಲಂಡನ್ ಕೂಡ ಅದರಲ್ಲೂ ಒಂದು ಭಾಗ ಆಗೋಯ್ತು. ಸೊ ಇದನ್ನ ನಾನು ಎಲ್ಲೇ ಹೇಳಿದ್ರು ಕೂಡ ಆ ವಿಷಯನ ಕನ್ವಿನ್ಸ್ ಅನ್ಸಲ್ಲ. ಸೊ ಅದು ಲಂಡನ್ ಹೋಗಿ ಆ ಲಂಡನ್ ಅಲ್ಲಿ ಆ ವಿಷಯನ ಹಾ ಟ್ರಾವೆಲ್ ಮಾಡುತ್ತೆ.
ಕತೆ ಟ್ರಾವೆಲ್ ಮಾಡುತ್ತಲ್ಲಿ.
ಆ ಲಂಡನ್ ಅಲ್ಲಿ ನಡೆಯುವಂತ ಇನ್ಸಿಡೆಂಟ್ ನ ನಾನು ಹೇಳಿದ್ರೆ ಮಾತ್ರ ಜನಗಳು ಕೂಡ ಹತ್ರ ಆಗೋದು ಮತ್ತೆ ತಲುಪೋದು. ಮತ್ತೆ ಲವ್ಲಿಲಿ ಇದು ಒಂದು ಪಕ್ಕಾ ಒಂದು ಲವ್ ಸ್ಟೋರಿ ಅಂತೂ ಖಂಡಿತ ಅಲ್ಲ ಸರ್.
ಹ್ಮ್ ಹ್ಮ್
ಈಗ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡೋ ತರ ಆ ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಕೂಡ ಇದೆ, ಆಕ್ಷನ್ಸ್ ಇದೆ, ಫಸ್ಟ್ ಹಾಫ್ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇದೆ.
ಇವ್ರಿಗೆ ವಸಿಷ್ಠ ಅವರಿಗೆ ಸಿಕ್ಕಾಪಟ್ಟೆ ಏನೋ ವೇರಿಯೇಷನ್ ಎಲ್ಲ ಮಾಡ್ಕೊಂಡಿದ್ರಿ, ಬಾಡಿ ಆಗಿರ್ಬೋದು, ಲುಕ್ಸು ಸಿಕ್ಕಾಪಟ್ಟೆ ಇದು.
ಲುಕ್ಸ್, ಹೇರ್ ಸ್ಟೈಲ್.
ಆ ಟ್ರೈಲರಲ್ಲೇ ನಾವು ನೋಡ್ಕೊಂಡು ಮೂರ್ನಾಲ್ಕು ಶೇಡ್ಸು ನೋಡಿದ ತಕ್ಷಣ ಅನಿಸ್ತು ಸಿನಿಮಾನ ನೋಡ್ಬೇಕಂತ ಅನ್ಸುತ್ತೆ.
ಹೌದು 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 thank you.
ಸೊ ಅದಕ್ಕೆಲ್ಲ ಹೆಂಗ್ ಮೋಲ್ಡ್ ಆದ್ರು ಸರ್ ಅಂತ, ಟೈಮ್ ಎಲ್ಲ ಹೆಂಗ್ ತೊಗೊಳ್ತು? ಆಮೇಲೆ ಅವರು ಈ ಸಿನಿಮಾಗೋಸ್ಕರ ಯಾವ ಸಿನಿಮಾನೂ ಒಪ್ಕೊಂಡಿರ್ಲಿಲ್ಲ, ಈ ಸಿನಿಮಾ ತ್ರೀ ಇಯರ್ಸ್, ಅದ್ರ ಬಗ್ಗೆ ಹೇಳಿ.
ಹೌದು, ತ್ರೀ ಇಯರ್ಸ್. ಹೌದು, ಅಂದ್ರೆ ಈ ಕತೆ ಮೇಲೆ ನಾನು ಅಣ್ಣ ಸುಮಾರು ಆರು ವರ್ಷದಿಂದ ಟ್ರಾವೆಲ್ ಆಗಿದ್ವಿ. ನನಗೆ ಎಷ್ಟು ಗೊತ್ತು ಅಷ್ಟೇ ಅವ್ರಿಗೂ ಗೊತ್ತಿತ್ತು. ಅಂದ್ರೆ ಈ ಪಾತ್ರ ಅರೌಂಡ್ ಒಂದು ಸೆವೆನ್ ಇಯರ್ಸ್ ಡ್ರಾಮಾನ ನಾವು ಹೇಳ್ತಾರೆ.
ಓಕೆ,
ಲೈಕ್ ಆ ದಿನ ಆಗಿರ್ಲಿ, ಆ ವರ್ಷದಾಗಿರ್ಲಿಲ್ಲ, ಏಳು ವರ್ಷದ ಜರ್ನಿನ ನಾವು ಹೇಳಿದ್ವಿ. ಸೊ ಅವಾಗ ಅಣ್ಣನೂ ಕೂಡ ಫಿಕ್ಸ್ ಆಗಿದ್ರು, ನಾನು ಕೂಡ ಹೇಳಿದೆ ಅಣ್ಣ ಲುಕ್ಸ್ ಬೇಕೇ ಬೇಕು ಆ್ಯಂಡ್ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಕೂಡ ಬೇಕೇ ಬೇಕು.
ಚೇಂಜ್
ಏಳು ವರ್ಷ ಅನ್ನೋದು ಕನ್ವಿನ್ಸ್ ಆಗ್ಲಿಲ್ಲ ಅಂದ್ರೆ ಆಡಿಯನ್ಸ್ ಕನೆಕ್ಟ್ ಆಗಲ್ಲ.
ಕರೆಕ್ಟ್ ಆಗಲ್ಲ.
ಸೊ ಹಾಗಾಗಿ ನಾವು ಆಲ್ಮೋಸ್ಟ್ ಒಂದು ಸ್ಟ್ರೆಚ್ ಅಲ್ಲಿ ಒಂದು ಫಿಫ್ಟಿ ಡೇಸ್ ಒಂದು ಸ್ಟ್ರೆಚ್ ಅಲ್ಲಿ ಶೂಟ್ ಮಾಡಿದ್ವಿ. ಅದಾದ್ಮೇಲೆ ಆಲ್ಮೋಸ್ಟ್ ಏಯ್ಟ್ ಮಂತ್ಸ್ ಬ್ರೇಕ್ ಮಾಡಿದ್ವಿ sir.
Okay,
eight months break ಮಾಡಿ ಆ ಲುಕ್ನ ಅಚೀವ್ ಮಾಡಿ ನಂತರನೇ ಶೂಟ್ ಮಾಡಿದ್ವಿ.
ನಂಬರ್ ಆಫ್ ಡೇಸ್ ಎಷ್ಟಾಯ್ತು?
Almost seventy five days seventy five days
Seventy five days. Total shoot ಎಲ್ಲ ಎಲ್ಲಿ ಮಾಡಿದ್ದು? ಬೆಂಗಳೂರು,
ಸರ್. ಮೇಜರ್ ಶೆಡ್ಯೂಲ್ಸ್ ಎಲ್ಲ ಉಡುಪಿ ಉಡುಪಿ ಆ್ಯಂಡ್ ಮಂಗಳೂರು.
ಉಡುಪಿ.
ಆಮೇಲೆ ಬ್ಯಾಂಗ್ಳೂರಲ್ಲಿ ಒಂದಷ್ಟು ಚೀಟ್ ಮಾಡಿದ್ವಿ, ಒಂದಷ್ಟು ಪೋರ್ಷನ್ಸ್ನ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ವಿ. ಲಂಡನ್ ಅಲ್ಲಿ ಮೇಜರ್ ಎಪಿಸೋಡ್ ಏನಿದೆ ಅದನ್ನ ಲಂಡನ್ ಅಲ್ಲಿ ಟೆನ್ ಡೇಸ್ ಶೂಟ್ ಮಾಡಿದ್ವಿ.
ಓಕೆ, ಸಾಮಾನ್ಯವಾಗಿ ಈ ಥರದ ಹೊಸ ಡೈರೆಕ್ಟ್ರು, ಫ್ರೆಶ್ ಕತೆ, ಆಮೇಲೆ ಹೀರೋ ಅಂದ್ರೆ ಹೀರೋ ಅಂದ್ರೆ ದೊಡ್ಡ ಮಾರ್ಕೆಟ್ ಇರಬೇಕು ಅನ್ನೋದು ಈಗಿನ ಇದು, ಸ್ಟಾರ್ ಇರಬೇಕು ಅನ್ನೋಂಥದ್ದು. ಅದು ಯಾವುದೇ ಇಲ್ದಂತ ಇದಕ್ಕೆ ಒಬ್ಬ ಪ್ರೊಡ್ಯೂಸರ್ ಬಂದು ಬಿಗ್ ಆಗಿ ಮಾಡಿ ಅನ್ನೋದು ಒಂದು ಆಫರ್ ಕೊಡ್ತಾರೆ ನಿಮಗೆ, ಬಿಗ್ ಬಜೆಟ್ ಅಲ್ಲಿ ಮಾಡಿ ಅಂತ.
ಹೌದು ಹೌದು
ಅವರ ಸ್ಕ್ರೀನ್ ನೋಡಿದ್ರೆ ಪ್ರತಿ ಫ್ರೇಮು ಹಂಗೆ ಕಾಣ್ತದೆ, ರಿಚ್ ಆಗಿದೆ.
ಹೌದು ಹೌದು ಅದೇ ಸರ್, ನನಗೆ ಬಾಲು ಸರ್ ಫಸ್ಟು ಆ ಒಂದು ಧೈರ್ಯ ಕೊಟ್ಟಿದ್ದಾಗಿರಲಿ, ಈ ಸಿನಿಮಾನ ಟೇಕ್ ಆಫ್ ಮಾಡಿದಾಗಿರಲಿ, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಬಾಲಕೃಷ್ಣ ಅವರು.
ಸೊ ಪ್ರೊಡಕ್ಷನ್ ಬಗ್ಗೆ
ನಂತರ ರವಿ ಸರ್ ಹೇಗೆ ಅಂತಂದ್ರೆ ಆ ನಮ್ಮ ಬಾಲು ಸರ್ನ ತುಂಬಾ ನಂಬ್ತಾರೆ ಅವರು, ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿ ಚೂಸ್ ಮಾಡ್ತಾರೆ ಅಂತ. ನಂತರ ರವಿ ಸರ್ ಕೂಡ ಫ್ರೀ ಮಾಡ್ಕೊಂಡು, ಅಂದ್ರೆ ಮೇನ್ ನಮ್ಮ ಪ್ರೊಡ್ಯೂಸರ್ ಏನಿದ್ದಾರೆ ರವೀಂದ್ರ ಕುಮಾರ್ ಅವರು, ಅವರು ಕೂಡ ಒಂದ್ಸತಿ ನರೇಶನ್ ತಗೊಂಡು, ಓಕೆ ಈ ಸಿನಿಮಾಗೆ ನಿನ್ಗೆ ಏನ್ ಬೇಕು ಎಲ್ಲಾನು ನಾವು ಪ್ರೊವೈಡ್ ಮಾಡ್ತೀವಪ್ಪ, ಒಳ್ಳೆ ಸಿನಿಮಾ ಮಾಡು.
ಹ್ಮ್
ನಾನು ಬಿಸ್ನೆಸ್ ಕೇಳ್ತಲ್ಲ, ಇದರಿಂದ ದುಡ್ಡು ಮಾಡೋಕೆ ನಾನು ಇಂಡಸ್ಟ್ರಿಗೆ ಬಂದಿಲ್ಲ. ನನಗೆ ಬೇಕಾಗಿರೋದು ನನ್ನ ಸಂಸ್ಥೆಯಿಂದ ಒಳ್ಳೆ ಸಿನಿಮಾಗಳು, ಒಳ್ಳೆ ಆಕ್ಟರ್ಸ್, ಒಳ್ಳೆ ಟೆಕ್ನಿಷಿಯನ್ಸ್ ಹೊರಗಡೆ ಬರಬೇಕು.
ಬರ್ಬೇಕು.
ಸೊ ಈ ಸಿನಿಮಾಯಿಂದ ಅದಾಗುತ್ತೆ ಅಂದ್ರೆ, ಈ ಸಿನಿಮಾಯಿಂದ ವಸಿಷ್ಠ ಅವ್ರಿಗೊಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂದ್ರೆ, ಒಬ್ಬ ಒಳ್ಳೆ ಡೈರೆಕ್ಟರ್ ಸಿಗ್ತಾನೆ ಅಂದ್ರೆ, ಇನ್ನೊಂದಷ್ಟು ಟೆಕ್ನಿಷಿಯನ್ಸ್ಗೆ ಬದುಕಾಗುತ್ತೆ ಅಂದ್ರೆ ಮಾಡು. ಬಟ್ ಇಂಪಾರ್ಟೆನ್ಸ್ ಅಂತ ಬಂದಾಗ ಹೊಸಬ್ರು ಕೊಡು ಅನ್ನೋ ಒಂದು ಮಾತು ಯಾವಾಗ್ಲೂ ಹೇಳ್ತಾರೋ, ಈಗಲೂ ಹೇಳ್ತಾರೆ.
ಕರೆಕ್ಟ್,
ನಾನು ಯಾರನ್ನೇ ಪಿಚ್ ಮಾಡಿದ್ರು ಕೂಡ ಹೊಸಬ್ರಿಗೆ ಹೋಗಯ್ಯ, ಹೊಸಬ್ರನ್ನ ಹುಡ್ಕಯ್ಯ ಅಂತ. ಸೊ ಅಷ್ಟು ಪ್ಯಾಷನೇಟ್ ಪ್ರೊಡಕ್ಷನ್ ಟೀಮ್ ಸಿಕ್ತಾಗ ಎಲ್ಲ ಸುಲಭ ಆಗುತ್ತೆ.
ಅದನ್ನು ಯುಟಿಲೈಸ್ ಮಾಡ್ಕೋಬೇಕು.
ಎಸ್,
ಹೌದು ಹೌದು. ವಸಿಷ್ಠ ಅವ್ರಿಗೆ ಸಾಕಷ್ಟು ಪ್ರತಿಭೆ ಇರುವಂಥ ವ್ಯಕ್ತಿ.
ಹ್ಮ್
ಅಂದರೆ ಅವ್ರನ್ನ ಗುರುತಿಸಿರುವಂಥ ಡೈರೆಕ್ಟರ್ಗಳು ತುಂಬ ಕಮ್ಮಿ. ಅಂದರೆ ಅವ್ ವಸಿಷ್ಠ ಅಂದ್ರೆ ಈ ಪಾತ್ರಕ್ಕೆ ವಸಿಷ್ಠ ಸೂಟ್ ಆಗ್ತಾರೆ ಅನ್ನೋದು ಫಿಕ್ಸ್, ಕೊಟ್ಬಿಡೋರು ಅವರಿಗೆ ವಿಲನ್ನು ಅದು ಇದು ಅಂತೇಳಿ.
ಹೌದು ಹೌದು
ಸೊ ನೀವು ಅವ್ರನ್ನ ಜಡ್ಜ್ ಮಾಡಿದ್ದೇ ಬೇರೆ ರೀತಿ, ಅಂದರೆ ಲವ್ಲಿ ಮೂಲಕ ಬೇರೆ ವಸಿಷ್ಠನ ತೋರಿಸ್ತಾ ಇದ್ದೀರ.
ಹೌದು ಹೌದು
ಒಟ್ಟಾರೆ ಈ ಸಿನಿಮಾದಲ್ಲಿ ಎಷ್ಟು ಹಾಡುಗಳಿದೆ, ಅನೂಪ್ ಅವರ ಹಿನ್ನೆಲೆ ಸಂಗೀತ ಹೆಂಗಿತ್ತು, ಸಂಗೀತ ಹೇಗೆ ಮಾಡಿದ್ದಾರೆ?
ಸರ್ ಸಿನಿಮಾಲಿ ಎಸ್ ಸರ್, ಈ ಸಿನಿಮಾ ಎಮೋಷನ್ಸ್ ಬೇಸ್ಡ್ ಆಗಿರೋದ್ರಿಂದ ನನಗೆ ಅನೂಪ್ ಸರ್ ಬಿಟ್ಟರೆ ಬೇರೆ ಆಪ್ಷನ್ಸೇ ಕಾಣಿಸ್ತಿರ್ಲಿಲ್ಲ.
ಓಕೆ, ಹೌದು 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 ಹೌದು
ಯಾಕೆಂದ್ರೆ ನಿಮಗೆ ಗೊತ್ತು, ರಾಗನಿಧಿ ಅನೂಪ್ ಸಿಳಿನ್ ಅಂತ ಕರೀತಾರೆ. ಸೊ ಅನೂಪ್ ಸರ್ಗೆ ನಾನು ಪಿಚ್ ಮಾಡಿದೆ, ಸ್ಟೋರಿ ನರೇಟ್ ಮಾಡಿದಾಗ ಅವ್ರು ತುಂಬಾ ಇಂಪ್ರೆಸ್ ಆದ್ರು.
ಹ್ಞೂ
ಸೊ ಅದಾದ್ಮೇಲೆ ಓಕೆ ಡೈರೆಕ್ಟರ್, ಇದಕ್ಕೊಂದು ಒಳ್ಳೆ ಸಾಂಗ್ಸ್ನ ಮಾಡೋಣ, ಏನ್ ಕಮರ್ಷಿಯಲ್ ಸ್ವಲ್ಪ ಆಚೆ ಇಟ್ಟು ಓಕೆ ಕಮರ್ಷಿಯಲ್ಲು ಮಾಡೋಣ, ಅದನ್ನ ಬಿಟ್ಟು ಜನಗಳಿಗೆ ತಲುಪುವಂತ ಸಾಂಗ್ಸ್ಗಳು ಮಾಡೋಣ ಅಂತ ಮೇಜರ್ ಹಾ ಪೂರ್ವಕವಾಗಿ ಮಾಡೋಣ ಅಂತ ಆಲ್ಮೋಸ್ಟ್ ಎಲ್ಲ ಸಿಚುವೇಶನ್ ಸಾಂಗ್ಸೇ ಇರೋದು.
ಹ್ಞೂ ಕತ್ ಕತೆಗೆ ಪೂರಕವಾಗಿ ಮಾಡಿ.
ಮೇಜರ್ ನಾಲ್ಕು ಸಾಂಗ್ಸ್ ಬರುತ್ತೆ ಸರ್ ಸಿನಿಮಾ. ಈಗ ಆಲ್ರೆಡಿ ಮೂರು ಸಾಂಗ್ ಬಿಟ್ಟಿದ್ವಿ, ಇನ್ನೊಂದು ಸಾಂಗ್ ರಿಲೀಸ್ ಆ ಥರ ಬಿಡ್ತೀವಿ. ಅದನ್ನ ಬಿಟ್ಟು ಬಿಟ್ ಸಾಂಗ್ಸ್ ಅಂತಾನೆ ಐದಿದೆ.
ಓಕೆ,
ಸೊ ಅನೂಪ್ ಸರ್ ಬಗ್ಗೆ ಅಂದಾಗ ನಿಮಗೂ ಗೊತ್ತು, ಅವ್ರು ಅಲ್ಲಲ್ಲಿ ಬಿಟ್ ಸಾಂಗ್ಸ್ ಅಲ್ಲೇ ತುಂಬಾ ಎಂಗೇಜಿಂಗ್ ಆಗಿ ಡೆವಲಪ್ ಮಾಡ್ತಾರೆ.
ಮಾಡ್ತಾರೆ. ಹೌದು ಹೌದು.
ಸೊ ಬಿಟ್ ಸಾಂಗ್ಸ್ ಐದು ಸಾಂಗ್ ಇದೆ ಟೋಟಲ್, ಲೈಕ್ ಒಂದು ಅರೌಂಡ್ ನೈನ್ ಸಾಂಗ್ಸ್ ಬಂದು ಹೋಗುತ್ತೆ.
ಓವರ್ ಆಲ್ ಸಿನಿಮಾ ಜೂನ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ.
ಎಸ್,
ಆ ಮೊದಲನೇ ಸಿನಿಮಾ, ಮೊದಲನೇ ಹೆರಿಗೆ ಅಂತಾರಲ್ಲ, ನಾವು ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹೌದು
ಆ ಎಕ್ಸೈಟ್ಮೆಂಟ್ ಆಗಿದೆ
ಸರ್, ನನಗೆ ಸಿನಿಮಾ ಮೇಲೆ ಯಾವುದೇ ರೀತಿ ಭಯ ಇಲ್ಲ. ಅಂದ್ರೆ ಜನಕ್ಕೆ ಇಷ್ಟ ಆಗುವಂಥ ಸಿನಿಮಾನೇ ನಾನು ಮಾಡಿದ್ದು ನನ್ನ ನಾಲೆಜ್ ಪ್ರಕಾರ. ಬಟ್ ನನಗೆ ಸ್ವಲ್ಪ ಟೆನ್ಷನ್ ಅಂತ ಇರೋದು ಈಗ ಸಿಚುವೇಶನ್ಸ್ಗಳು, ಜನ ಬರ್ತಾರಾ ಇಲ್ವಾ, ಜನಕ್ಕೆ ತಲುಪುತ್ತಾ ಇಲ್ವಾ, ಪ್ರಮೋಷನ್ಸ್ ಕರೆಕ್ಟಾಗಿ ಆಗ್ತಿದ್ಯಾ.
ಈಗಿನ ಪರಿಸ್ಥಿತಿಯಲ್ಲಿ?
ಜನಕ್ಕೆ ಏನಿಲ್ಲ ಸರ್, ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ ಅನ್ನೋದನ್ನ ತಲುಪಿಸಿದ್ರೆ, ನಾವು ಬಿಟ್ಟಿರುವಂಥ ಕಂಟೆಂಟ್ಸ್ಗಳು ಅವ್ರ ಮನಸ್ಸಿಗೆ ಇಷ್ಟ ಆದ್ರೆ ಖಂಡಿತ ಅವ್ರು ಆಚೆ ಬಂದೇ ಬರ್ತಾರೆ. ಈಗ ನನಗಿರುವಂಥ ಆ ಒಂದು ಭಯ ಏನಂದ್ರೆ ಒಳ್ಳೆ ಪ್ರಮೋಷನ್ಸ್ನ ಮಾಡಿ ಅವ್ರಿಗೆ ರೀಚ್ ಆಗ್ಬೇಕು ಅನ್ನೋದಷ್ಟೇ.
ಹ್ಮ್ ಕರೆಕ್ಟ್. ಒಟ್ಟಾರೆ ಜೂನ್ ಹದಿನಾಲ್ಕಕ್ಕೆ ನಮ್ಮ ಲವ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮೊದಲನೇ ಸಿನಿಮಾಗೆ ಮೊದಲನೇ ನಿರ್ದೇಶನ ನಮ್ಮ ಚೇತನ್ ಕೇಶವ್ ಅವರು. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಎಲ್ಲರೂ ಮಾಡ್ತಾರೆ. ಆದರೆ ಚೇತನ್ ಈ ಸಿನಿಮಾಗೋಸ್ಕರ ಆರು ವರ್ಷದ ಜರ್ನಿ ಮಾಡಿದ್ದಾರೆ. ಆರು ವರ್ಷದ ಕೂಸು ಈಗ ಜೂನ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ.
ಎಸ್,
ಅದು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ. ಆಮೇಲೆ ಇದು ಒಂದು ವರ್ಗಕ್ಕೆ ಸೀಮಿತವಾದಂಥ ಸಿನಿಮಾ ಅಲ್ಲ.
ಖಂಡಿತ ಅಲ್ಲ, ಇದೊಂದು ಯೂನಿವರ್ಸಲ್ ಕಂಟೆಂಟ್, ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಹಾಗೆ ಆಗುತ್ತೆ.
ಎಸ್.